ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class eleventh kannada ಪ್ರಶ್ನೋತ್ತರಗಳು. Class eleventh kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ kavyabhaga, ಅಧ್ಯಾಯ ಹದಿನೈದು, jeevake indhana. ಈ kavyabhagada ಪ್ರಶ್ನೋತ್ತರಗಳು. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ ಒಂದು, ಸುಡುತ್ತಿವೆ ಜೀವದ ಸೆಲೆಗಳನ್ನು, ಸುಡುತ್ತಿವೆ ಜೀವದ ಸೆಲೆಗಳನ್ನು. ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಬಸವರಾಜ್ ವಕ್ಕುಂದರ್ jeevake indhana ಕವನದಿಂದ ಆಯ್ದುಕೊಳ್ಳಲಾಗಿದೆ. ಉಳ್ಳವರ ಆಶೆ ಗಾಳಿಗಳು ಇಂಧನವನ್ನು ಹೇಗೆ ನಾಶಪಡಿಸುತ್ತವೆ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಇಂದು ಇಂಧನ ಜೀವನ ಸೆಲೆಯಾಗಿದೆ, ಜೀವದ ಸೆಲೆಯಾಗಿದೆ. ಇಂಧನವಿಲ್ಲದೆ ಮನುಷ್ಯ ಬಾಳಲು ಸಾಧ್ಯವೇ ಇಲ್ಲ. ಭೂಮಿಯ ಮೇಲಿನ ಮನುಷ್ಯನ ಎಲ್ಲ ಚಟುವಟಿಕೆಗಳು ಇಂಧನದ ಮೇಲೆ ಅವಲಂಬಿತವಾಗಿವೆ. ಆದರೆ ಸ್ವಾರ್ಥಪರರಾದ ಶ್ರೀಮಂತ ಜನ ತಮ್ಮ ಸ್ವಾರ್ಥ ಸಾಧನೆಗೆ ಈ ಜೀವ ಸೆಲೆಗಳನ್ನು, ಈ ಜೀವ ಸೆಲೆಯ ಪರಿಕರಗಳನ್ನು ಬಳಸಿಕೊಳ್ಳುತ್ತಿದ್ದಾರೆ. ಪರಿಣಾಮವಾಗಿ ಜೀವದ ಸೆಲೆಗಳು ಅತಿ ಬರಡಾಗಿ ಹೋಗಿವೆ, ಕರುಣೆ ಜಲಗಳು ಹೀರಿ ಹೋಗಿವೆ. ಅದನ್ನು ಕವಿ ಎದುರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಎರಡು, ಪ್ರಶ್ನೆ ಎರಡು, ಕೇಳರು ಮಾರಿಯ ಸದ್ದನು. ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಬಸವರಾಜ್ ವಕ್ಕುಂದರ್ jeevake indhana ಕವನದಿಂದ ಆಯ್ದುಕೊಳ್ಳಲಾಗಿದೆ. ಶ್ರೀಮಂತರ ಧನಪಿಶಾಚಿತನವನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಈ ಶ್ರೀಮಂತರು ಇಂದು ಧನ ಧನ ಎನ್ನುವ ಧನದಾಹಿಗಳಾಗಿ ಬಿಟ್ಟಿದ್ದಾರೆ. ಅವರ ವ್ಯಾಪಾರಿ ಮನೋಭಾವಕ್ಕೆ ಭೂಮಿಯ ಮೇಲಿನ ಯಾವುದೊಂದು ಸಂಪತ್ತು ಸಾಲದಾಗಿದೆ. ಧನದ ಆಸೆಗಾಗಿ ಅವರು ಭೂಮಿಯನ್ನು ಮಾರಿಕೊಂಡರು. ಇದರಿಂದ ಇಂಧನಕ್ಕೆ ಉಪಯುಕ್ತವಾದ ಜೈವಿಕ ಬೆಳೆಗಳ ಸರ್ವನಾಶವಾಯಿತು. ಇಂಧನದಿಂದಾಗುವ ದುರಂತ ಅಪಾರ. ಸದ್ದಿಲ್ಲದಿದ್ದರೆ ಸದ್ದಿಲ್ಲದಿದ್ದರೆ ಮಾನವನ ಬದುಕೆ ನಶ್ವರ. ಆದರೆ ಅದಿಲ್ಲದಿದ್ದರೆ ಮಾನವನ ಬದುಕೇ ನಶ್ವರ. ಆದರೆ ಮುಂಬರಲಿರುವ ಈ ಮಾರಿಯನ್ನು ಯಾರೂ ಕೇಳಲಾರರು. ಇಂಧನ ಉತ್ಪಾದನೆಯನ್ನು ಕುರಿತು, ಅದನ್ನು ಉಳಿಸಿ ಬೆಳ ಬೆಳೆಸುವುದನ್ನು ಕುರಿತು ಚಿಂತಿಸಲಾರರು. ಕವಿ ಇದನ್ನು ವಿಚಾರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಮೂರು, ಪ್ರಶ್ನೆ ಮೂರು, ಧನವಿದ್ದರೂ ಇಂಧನ ಬೇಕಲ್ಲವೇ? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಬಸವರಾಜ್ ವಕ್ಕುಂದರ್ jeevake indhana ಕವನದಿಂದ ಆಯ್ದುಕೊಳ್ಳಲಾಗಿದೆ. ಜೀವನಕ್ಕೆ ಹಣಕ್ಕಿಂತ ಇಂಧನ ಬಹುಮುಖ್ಯವೆಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮನುಷ್ಯ ಇಂದು ದನ ದನ ಎಂದು ದನದಾಯಿಯಾಗಿದ್ದಾನೆ, ದನ ಪಿಶಾಚಿಯಾಗಿದ್ದಾನೆ. ಆತನ ಮಾರಾಟಕ್ಕೆ ಭೂಮಿಯು ಸಾಲುತ್ತಿಲ್ಲ, ಇನ್ನೊಂದು ಸಾಲುತ್ತಿಲ್ಲ. ಆದರೆ ಜೀವನದಲ್ಲಿ ಧನವೇ ಮುಖ್ಯವಲ್ಲ, ಅದಕ್ಕಿಂತ ಬಹುಮುಖ್ಯವಾದ ಇಂಧನ. ಇಂಧನ ಇಲ್ಲದಿದ್ದರೆ ಜೀವನವೇ ಇಲ್ಲ, ಜೀವವೂ ಇಲ್ಲ. ಇಂಧನ ಜೀವಕ್ಕೆ ಇಂಧನ. ಧನವಿದ್ದರೂ ಇಂಧನ ಬೇಕಲ್ಲ. ಇಂಧನವಿಲ್ಲದ ಧನ ಎಷ್ಟಿದ್ದರೇನು, ತಿನ್ನಲಿಕ್ಕಾದು. ಇದನ್ನು ಇದನ್ನು ಕವಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ನಾಲ್ಕು, ಪ್ರಶ್ನೆ ನಾಲ್ಕು, ಜೈವಿಕ ಇಂಧನ ಜೀವಕ್ಕೆ ಇಂಧನ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಬಸವರಾಜ್ ವಕ್ಕುಂದರ್ jeevake indhana ಕವನದಿಂದ ಆಯ್ದುಕೊಳ್ಳಲಾಗಿದೆ. ಇಂಧನದ ಬಹು ಮಹತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಇಂಧನದ ಉತ್ಪಾದನೆ ಜೈವಿಕ ಬೆಳೆಗಳು ಅತ್ಯಗತ್ಯ. ಆದ್ದರಿಂದ ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಈ ಭೂಮಿಯನ್ನು ಕಾಯಬೇಕು. ಭೂಮಿಯನ್ನು ಉಳಿಸುವ ಒಂದೇ ಒಂದು ದಾರಿ ಎಂದರೆ ಜೈವಿಕ ಇಂಧನ ಬಳಸುವುದು. ಸಮತೋಲನದಲ್ಲಿ ಬದುಕಬಲ್ಲ ಒಂದೇ ಒಂದು ದಾರಿ ಎಂದರೆ ಜೀವ ಉಳಿಯುವ ದಾರಿ. ಇದಕ್ಕೆ ಇಂಧನ ಅತ್ಯವಶ್ಯಕ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಜೀವ ಎಲ್ಲಿ ಅರಳಿದೆ? ಉತ್ತರ ಜೀವ. ಪ್ರಶ್ನೆ ಒಂದು, ಜೀವ ಎಲ್ಲಿ ಅರಳಿದೆ? ಉತ್ತರ ಜೀವ ಚರಾಚರಿಗಳಲ್ಲಿ ಅರಳಿದೆ. ಪ್ರಶ್ನೆ ಎರಡು, ಜೀವದ ಸೆಲೆಗಳನ್ನು ಸುಡುತ್ತಿರುವುದು ಯಾವುದು? ಉತ್ತರ ಉಳ್ಳವರ ಆಸೆ, ಬೆಂಕಿ ಗಾಳಿಗಳು ಜೀವದ ಸೆಲೆಗಳನ್ನು ಸುಡುತ್ತಿವೆ.
ಪ್ರಶ್ನೆ ಮೂರು, ಭೂಮಿಯನ್ನು ಯಾರು ಮಾರಿಕೊಂಡರು? ಉತ್ತರ, ಭೂಮಿಯನ್ನು ದನ ದನ ಎನ್ನುವ ದನದಾಯಿಗಳು ಮಾರಿಕೊಂಡರು. ಪ್ರಶ್ನೆ ನಾಲ್ಕು, ಈ ಭೂಮಿಯನ್ನು ಹೇಗೆ ಕಾಯಬೇಕು? ಉತ್ತರ, ಈ ಭೂಮಿಯನ್ನು ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಕಾಯಬೇಕು. ಪ್ರಶ್ನೆ ಐದು, ಜೀವ ಉಳಿಸ್ ಉಳಿಯುವ ದಾರಿ ಯಾವುದು? ಉತ್ತರ, ಜೈವಿಕ ಇಂಧನ ಬಳಸುವುದೊಂದೇ ಜೀವ ಉಳಿಯುವ ದಾರಿ. ಪ್ರಶ್ನೆ ಆರು, ಎಂದು ಕರಗದ ಮೂಲಧನ ಯಾವುದು? ಉತ್ತರ, ಎಂದು ಕರಗದ ಮೂಲಧನ ಜೈವಿಕ ಇಂಧನ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಒಡಲೊಳಗೆ ಏನನ್ನು ಸೇರಿಕೊಂಡಿವೆ? ಉತ್ತರ, ಒಡಲೊಳಗೆ ಗಾಳಿ, ಬೆಂಕಿ, ನೀರು ಸೇರಿಕೊಂಡಿವೆ. ಪ್ರಶ್ನೆ ಎರಡು, ಉಳ್ಳವರ ಆಸೆ ಪರಿಣಾಮಗಳೇನು? ಉತ್ತರ, ಜೀವದ ಸೆಲೆಗಳು ಸುಟ್ಟು ಹೋದದ್ದು ಹಾಗೂ ಕರುಣೆಯ ಜಲಗಳು ಸೇರಿ ಹೋದದ್ದು ಉಳ್ಳವರ ಆಸೆ ಪರಿಣಾಮಗಳು. ಪ್ರಶ್ನೆ ಮೂರು, ಧನದಾಹದಿಂದ ಉಂಟಾದ ಪರಿಣಾಮಗಳೇನು? ಉತ್ತರ, ಭೂಮಿಯನ್ನು ಮಾರಿಕೊಳ್ಳುವುದು ಹಾಗೂ ಮಹಲಿನ ಬುಡದಲ್ಲಿ ಬಿರುಕುಗಳೇ ಬಿರುಕುಗಳೇ ಎಳೆಯುವುದು ಇವು ಧನದಾಹದಿಂದ ಉಂಟಾದ ಪರಿಣಾಮಗಳು. ಪ್ರಶ್ನೆ ನಾಲ್ಕು, ಭೂಮಿ ಮತ್ತು ಜೀವವನ್ನು ಉಳಿಸುವ ದಾರಿ ಯಾವುವು? ಉತ್ತರ, ಜೈವಿಕ ಬೆಳೆಗಳ ಹಸಿರು ಹೊದಿಸಿ ಭೂಮಿಯನ್ನು ಕಾಪಾಡುವುದು ಭೂಮಿಯನ್ನು ಉಳಿಸುವ ದಾರಿ. ಜೈವಿಕ ಇಂಧನ ಬಳಸುವುದು ಜೀವನವನ್ನು ಉಳಿಸುವ ದಾರಿ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಉಳ್ಳವರ ಸ್ವಾರ್ಥ ಭೂಮಿ ಮತ್ತು ಇಂಧನವನ್ನು ಹೇಗೆ ನಾಶಗೈದಿದೆ? ವಿವರಿಸಿ. ಉತ್ತರ, ಉಳ್ಳವರ ಸ್ವಾರ್ಥ ಭೂಮಿ ಮತ್ತು ಇಂಧನವನ್ನು ಸಂಪೂರ್ಣ ನಾಶಗೈದಿದೆ ಗೈದಿವೆ. ದನ ದನ ಎನ್ನುವ ದನದಾಯಿಗಳು ಭೂಮಿಯನ್ನೇ ಮಾರಿಕೊಂಡಿದ್ದಾರೆ. ಜೈವಿಕ ಬೆಳೆ ಬೆಳೆಯಬೇಕಾದ ಭೂಮಿಯಲ್ಲಿನ ಮಹಲುಗಳ ಎಳೆದು ಅವುಗಳ ಬುಡದಲ್ಲಿ ಬಿರುಕುಗಳ ಬಿರುಕುಗಳೆದ್ದಿವೆ. ಇನ್ನು ಉಳ್ಳವರ ಸ್ವಾರ್ಥ ಇಂಧನ ಜೀವ ಸೆಲೆಗಳನ್ನೇ ಸುಡುತ್ತಿವೆ, ಕರುಣೆಯ ಜಲಗಳನ್ನು ಹೀರುತ್ತಿವೆ. ಉಳ್ಳವರ ಸ್ವಾರ್ಥದಿಂದ ಇಂಧನದ ಜೀವಸೆಲೆಗಳನ್ನು ಬತ್ತಿ ಬರಡಾಗಿ ಒಣಗಿ ಹೋಗಿವೆ. ಪ್ರಶ್ನೆ ಎರಡು, ಭೂಮಿಯ ಹಸಿರನ್ನು ಉಳಿಸಿ ಜೈವಿಕ ಇಂಧನ ಬಳಸುವ ಕವಿಯ ಆಶಯಗಳನ್ನು ವಿವರಿಸಿ. ಉತ್ತರ, ಭೂಮಿಯ ಹಸಿರನ್ನು ಉಳಿಸಿ ಜೈವಿಕ ಇಂಧನದ ಬಳಸುವ ಭೂಮಿಯ ಆಶಯ ವೈಶಿಷ್ಟ್ಯವಾದದ್ದು.
ವಾಸ್ತವವಾದದ್ದು. ಭೂಮಿಯ ಸದಾ ಹಸಿರಾಗಿದ್ದರೆ ಇಂಧನದ ಯಾವ ತೊಂದರೆ ಇರುವುದಿಲ್ಲ. ಜೀವಕ್ಕೆ ಪ್ರತಿಕ್ಷಣ ಬದುಕಲು ಇಂಧನ ಬೇಕಾದುದರಿಂದ ಭೂಮಿಯನ್ನು ಸದಾ ಹಸಿರಾಗಿರುವುದು ಅತ್ಯವಶ್ಯಕ. ಜೈವಿಕ ಬೆಳೆಗಳ ಹಸಿರನ್ನು ಬೆಳೆಸಿ ಭೂಮಿಯನ್ನು ಕಾಯಬೇಕಾದದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಬರಡು ಬಂಜರು ಭೂಮಿ ಸದಾ ಹಸಿರು ಹೊನ್ನೆಯಾಗಿದ್ದರೆ ಇಂಧನ ಉತ್ಪಾದನೆ ಒಂದು ಮುಗಿಯದ ದಾರಿ ಪಯಣ. ಈ ಪಯಣ ನಿರಂತರವಾಗಿರಬೇಕು ಎಂಬುದು ಕವಿಯ ಆಶೆ ಇಲ್ಲಿ ವಿಶಿಷ್ಟವಾದದ್ದು. Class eleven jeevake indhana kannada sahitya sannchalana kavyabhaga ಹದಿನೈದು jeevake indhana ಲೆಸನ್ ಹದಿನೈದು. ಬಸವರಾಜ್ ವಕ್ಕುಂದರ್ ವಕ್ಕುಂದ್ ಕೃತಿ ಪರಿಚಯ. ಬಸವರಾಜ್ ವಕ್ಕುಂದ್ ಇತ್ತೀಚಿನ ಯುವ ಕವಿಗಳಲ್ಲಿ ಒಬ್ಬರು. ಧಾರವಾಡ ಜಿಲ್ಲೆ ಅಮೀನ್ಬಾವಿ ವಕ್ಕುಂದರ್ ಜನ್ಮಸ್ಥಳ. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಪಡೆದ ವಕ್ಕುಂದರರು ಈ ಸದ್ಯ ಧಾರವಾಡ ಶ್ರೀ ಮಂಜುನಾಥೇಶ್ವರ ಪದವಿ ಪೂರ್ವ ವಿದ್ಯಾ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ kannada ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೃತಿಗಳು ಶೋಕಸಭೆ, ಭಿನ್ನ ಒತ್ತಳೆ, ಅನ್ನ ಅಕ್ಷರಗಳು ನಡುವೆ ಇವು ಇವರ ಕವನ ಸಂಕಲನ. ಬಹುಮುಖಿ ನಿರಾವರಣ, ಜೀವನ ಜೀನದತ್ತ ದೇಸಾಯಿ ಜೀವನ ಕಾವ್ಯ ವಿಮರ್ಶೆ ಇವರ ವಿಮರ್ಶಾ ಕೃತಿಗಳು. ಪುತಿನ ಕಾವ್ಯ ಪ್ರಶಸ್ತಿ, ಪೇರ್ಲ್ ಕೃಷ್ಣ ಭಟ್ ಕಾವ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವು ಬಸವರಾಜ್ ವಕ್ಕುಂದರಿಗೆ ಸಂದಿವೆ. ತಿರುಳು jeevake indhana ಇಂದಿನ ಆಧುನಿಕ ಯುಗದಲ್ಲಿ ಇಂಧನದ ಅವಶ್ಯಕತೆ ಮಹತ್ವಗಳನ್ನು ನಿರೂಪಿಸುವ ಬಸವರಾಜ್ ವಕ್ಕುಂದರ ಒಂದು ಮಹತ್ವದ ಕವನವಿದು. ಇಂಧನ ಇಲ್ಲದಿದ್ದರೆ ಪರಿಸ್ಥಿತಿಯಲ್ಲಿ ನಾಗರಿಕ ಸಮಾಜ ಮುಂದುವರಿಸ ಮುಂದುವರಿಯಲು ಸಾಧ್ಯವಿಲ್ಲ. ಭೂಮಿಯ ಮೇಲೆ ಮನುಷ್ಯನ ಎಲ್ಲ ಚಟುವಟಿಕೆಗಳು ಇಂಧನ ಮೇಲೆ ಅವಲಂಬಿತವಾಗಿವೆ. ಇಂಧನ ನಾಶದಿಂದ ನಾಗರಿಕತೆ ಕುಸಿಯುವ ದುರಂತ ಕಣ್ಮುಂದೆ. ಇದರಿಂದ ಹೊರಬರಲು ಜೈವಿಕ ಇಂಧನ ಬಹುಮುಖ್ಯವಾಗಿ ಸಾಧ್ಯ ಸಾಧನವಾಗುತ್ತಿದೆ ಎನ್ನುವ ಆಶಯ ಇಲ್ಲಿ ಪದಕೋಶ ಆಶಯ ಇಲ್ಲಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ. ಬೇಕಾದ ವಿಡಿಯೋಗಳನ್ನು ನೋಡಿ ಕ್ಲಿಕ್ ಮಾಡಿ, ನಿಮಗೆ ಆಯ್ಕೆ ಮಾಡಿ ಕ್ಲಿಕ್ ಮಾಡಿ. Admission open. Thank you for watching and subscribe. Share ಮಾಡಿ, ಲೈಕ್ ಮಾಡಿ. C B C N C R T and state. Expert Career Academy, opposite Sainik School, first gate, Habib Nagar, Shastri Road, Vijayapura. Summer vacation classes ಪ್ರವೇಶಗಳು ಪ್ರಾರಂಭವಾಗಿವೆ. Regular classes in every year. Class tenth Kannada medium, English medium, class nine, class eight, class seven, Class six, fifth, fourth and Navodaya Sainik Kittur coaching and all competitive exam Kannada medium and English medium coaching available. Spoken English class, P U C first second arts coaching available, P U C first second commerce accountancy coaching available, P U C first second science, physics, chemistry, biology coaching available. Expert Career Academy, Habib Nagar, Shastri Nagar road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.